ಇದು ನೀರು ತುಂಬುವಂಥದ್ದು, ಇದು ನೀರು ತುಂಬುವಂಥದ್ದು.
ಹಾಂ, ಓಕೆ. ನೀರೇನಿಲ್ಲಿ?
ಹೇಳ್ತೀನಿ ಯಾಕೆ ಅಂತ.
ಹಾಂ,
ಮದ್ದು ಅರಿಯುವಂಥದ್ದು,
ಓ,
ಆಯಿತಾ? ಇಲ್ಲೇ ತು ಇದನ್ನು ಫಿರಂಗಿಯನ್ನು ಇಟ್ಟಿದ್ದು, ಆ ಫಿರಂಗಿ ಇಲ್ಲೇ ಇತ್ತು, ಆ ಇದೇ ಪ್ಲೇಸಲ್ಲಿ ಇತ್ತು, ಗೊತ್ತಾಯ್ತಾ?
ಈ ಪ್ಲೇಸಲ್ಲಿ. ಓಕೆ.
ಇಲ್ಲಿ ಗಾಡಿ ಇರ್ತಿತ್ತು ಹೀಗೆ ತಿರುಗಿಸ್ಲಿಕ್ಕೆ, ಎರಡು ಫಿರಂಗಿಗಳು.
ಹ್ಞೂ ಹ್ಞೂ
ಏನಾಗ್ತಿತ್ತು ಅಂತಂದರೆ, ಫಿರಂಗಿ ಢಮಾರ್ ಅಂತಂದರೆ ಆಗಿನ ಕಾಲದಲ್ಲಿ ಅಷ್ಟು ಸು ಸುರಕ್ಷಿತವಾದಂಥ ಒಂದು ಇದು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಢಮ್ ಅಂತಿತ್ತು ಅದು, ಕಿವಿ ಢಮಾರ್ ಅಂತಿತ್ತು ಅಷ್ಟೆ.
ಓಕೆ.
ಅದರಿಂದ ಏನು ಮಾಡ್ತಿದ್ರು, ಅದಕ್ಕೆ ಬೆಂಕಿ ಕೊಟ್ಟು ತಟ್ಟ ಸೆಲೆಟ್ರ್ ತೊಗೊಳ್ತಿದ್ರು, ಮುಳುಗ್ತಿದ್ರು. ನೀರಿನಲ್ಲಿ ಮುಳುಗಿದ್ರೆ ಏನಾಗ್ತದೆ, ಕಿವಿ ಸೌಂಡ್ ಕೇಳಿಸಲ್ಲ.
ಸೌಂಡ್ ಕೇಳಿಸ.
ಸಿಂಹ ಕಟಾಂಜನ ನೋಡಿ ಹೋಗಿ, ಹೆದರ್ಕೋಬೇಡ. ಹಾಂ ಹೌದು.
ಸಿಂಹ ಕಟ್ಟ.